ಮಧುಮೇಹಕ್ಕೆ ಬಾಳೆಕಾಯಿ ದಿವ್ಯೌಷಧಿ. ಮಧುಮೇಹವನ್ನು ನಿಯಂತ್ರಿಸುವಲ್ಲಿ ಹಸಿರು ಬಾಳೆಕಾಯಿ ಅತ್ಯುತ್ತಮವಾದದ್ದು. ಇದು ಕಡಿಮೆ ಪ್ರಮಾಣದ ಸಕ್ಕರೆಯನ್ನು ಒಳಗೊಂಡಿದ್ದು ಮಧುಮೇಹ ಇರುವವರಿಗೆ ಉತ್ತಮ ತರಕಾರಿ. ಬಾಳೆಕಾಯಿ ನಿರೋಧಕ ಪಿಷ್ಟದಿಂದ ಸಮೃದ್ಧಗೊಂಡಿದ್ದು ಸಣ್ಣ ಕರುಳು ಇದನ್ನು ಸುಲಭವಾಗಿ ಹೀರಿಕೊಳ್ಳುವುದಿಲ್ಲ. ಫೈಬರ್ ಅನ್ನು ಒಳಗೊಂಡಿರುವ ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ ಮತ್ತು ಕರುಳಿನ ಚಲನೆಯನ್ನು ಸುಲಭಗೊಳಿಸುತ್ತದೆ. ಪೊಟ್ಯಾಸಿಯಮ್ ಅಧಿಕವಾಗಿರುವುದರಿಂದ ನರಗಳ ಕ್ರಿಯೆಯನ್ನು ಸುಧಾರಿಸುತ್ತದೆ, ರಕ್ತವನ್ನು ಶುದ್ಧೀಕರಿಸುತ್ತದೆ, ಸ್ನಾಯುಗಳ ಚಲನೆಗೆ ಕೂಡ ಸಹಕಾರಿಯಾಗಿದೆ. ದೇಹಕ್ಕೆ ಪೊಟ್ಯಾಸಿಯಮ್ ಹೀರಿಕೊಳ್ಳಲು ಸಹಕಾರಿಯಾಗಿದ್ದು ಬೇಯಿಸಿದ ಬಾಳೆಕಾಯಿ 531 mg potassium ಅನ್ನು ಒಳಗೊಂಡಿದೆ. ಇದರಲ್ಲಿರುವ ಪ್ರೋಬಯೋಟಿಕ್ ಬ್ಯಾಕ್ಟೀರಿಯಾ ಕರುಳನ್ನು ಆರೋಗ್ಯವಾಗಿರಿಸುತ್ತದೆ. ಕರುಳಿನಲ್ಲಿರುವ ಕೆಲವೊಂದು ಬ್ಯಾಕ್ಟೀರಿಯಾಗಳಿಗೆ ಇದು ದಿವ್ಯೌಷಧ. ದಿನವೂ ಬಾಳೆಕಾಯಿಯನ್ನು ಸೇವಿಸುವುದು ಕರುಳಿನ ಆರೋಗ್ಯಕ್ಕೆ ವೃದ್ಧಿಸುತ್ತದೆ. ಬಾಳೆಕಾಯಿಯಲ್ಲಿ ವಿಟಮಿನ್ B6 ಮತ್ತು ಸಿ ಇದೆ. ವಿಟಮಿನ್ B6 ರಕ್ತದಲ್ಲಿರುವ ಸಕ್ಕರೆಯನ್ನು ನಿಯಂತ್ರಿಸುತ್ತದೆ. ಭೇದಿಗೆ ಕೂಡ ಬಾಳೆಕಾಯಿ ಉತ್ತಮ ಔಷಧದಂತೆ ಕೆಲಸ ಮಾಡುತ್ತದೆ. ಚೆನ್ನಾಗಿ ಬೇಯಿಸಿದ ಬಾಳೆಕಾಯಿಯನ್ನು ಸೇವಿಸಿದರೆ ಭೇದಿಯನ್ನು ಹತೋಟಿಯಲ್ಲಿಡುತ್ತದೆ. ಅಂತೆಯೇ ಅದರ ರೋಗಲಕ್ಷಣಗಳಾದ ತಲೆನೋವು, ವಾಕರಿಕೆ ಮತ್ತು ಸುಸ್ತನ್ನು ದೂರ ಮಾಡುತ್ತದೆ. ಬಾಳೆಕಾಯಿಯಲ್ಲಿ ಫೈಬರ್ ಅಂಶವಿದ್ದು ಬೇಗನೆ ಹೊಟ್ಟೆ ತುಂಬಿಸುತ್ತದೆ. ದೀರ್ಘ ಸಮಯದವರೆಗೆ ಹಸಿವಾಗದಂತೆ ತಡೆಯುತ್ತದೆ. ಅಂತೆಯೇ ಕಡಿಮೆ ಆಹಾರ ಸೇವನೆ ಮಾಡುವಂತೆ ಪ್ರೇರೇಪಿಸುತ್ತದೆ. ಜೊತೆಗೆ ತೂಕವನ್ನು ಕೂಡ ಇಳಿಸುತ್ತದೆ.